ಇಲ್ಲಿ ಅಂಜುಗೆ ಸರ್ಪ್ರೈಸ್ ಕೊಡೋ ರೀತಿನಲ್ಲಿ ಫೋಟೋಗಳು ಕಳಿಸ್ಕೊಡ್ತಾರೆ. ಫೋಟೋಗಳು ಕಳಿಸ್ಕೊಡ್ತಿದ್ದಾಗೇನೆ ಅಮ್ಮ ಮಗಳು ಇಬ್ರು ಗಾಬರಿ ಆಯ್ತಾರೆ. ಅಜಿತ್ತು ಭೂಮಿ ಎಲ್ಲ ಇಡೀ ಫ್ಯಾಮಿಲಿ, ಹೋಲ್ ಫ್ಯಾಮಿಲಿ ಇರ್ತದೆ, ಎಲ್ಲ ಫ್ಯಾಮಿಲಿ ಜೊತೆ ನಿಂತಿರ್ತಾರೆ. ನಿಂತಿದ್ದಾಗೇನೆ ರಾಜಶೇಖರ್ ಅವ್ರು ಬರ್ತಾರೆ. ಬರ್ತಿದ್ದಾಗೇನೆ ಭೂಮಿ, ರಾಜಶೇಖರ್ ನೀವು ಏನಕ್ಕೆ ಬಂದಿದ್ದು ಅಂತಿದ್ದಾಗೇನೆ ಭೂಮಿ, ನಾನೇ ಕರ್ಸಿದ್ದು. ಸಂಗೀತ ಅವರು ಕೂಡ ಕೇಳ್ತಾರೆ. ಹಾಗಂತಿದ್ದಾಗೇನೆ ಅಜಿತ್ತು, ನಾನೇ ಅಮ್ಮ ಕರ್ಸಿದ್ದು. ಯಾತಕ್ಕೆ ಅನ್ನೋ ಪ್ರಶ್ನೆ ಎಲ್ಲರೂ ಕೂಡ ಕೇಳಿದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ನಮ್ಮ ಮನೆ ಮುದ್ದಿನ ಮಗಳು ಅವಳು ಮದ್ವೆ ಆಗ್ಬೇಕಲ್ವಾ, ಮದ್ವೆ ಆಗಿ ಅವಳಿಗೂ ಕೂಡ ಒಳ್ಳೆ ಗಂಡ, ಮನೆ, ಮಕ್ಕಳು, ಸಂಸಾರ ಸುಖ ನಡೆಸ್ಲಿ ಅಂತ ಹೇಳಿ ನಾನು ಅವ್ರನ್ನ ಕರ್ಸಿದ್ದೀನಿ, ಕೆಲವೊಂದು ಫೋಟೋಸ್ ಕೂಡ ತಂದಿದ್ದಾರೆ ಅಂತ ಹೇಳಿ ಫೋಟೋ ಕೊಡ್ತಾರೆ. ಫೋಟೋ ಕೊಡ್ತಿದ್ದಾಗೇನೆ ಹರಿದು ಬಿಸಾಕ್ತಾಳೆ. ಯಾಕೆಂದ್ರೆ ಹಿಂದಿನ ದಿನ ರಾತ್ರಿ ಅವಳು ಡ್ರಾಮಾ ಶುರು ಮಾಡಿರ್ತಾಳೆ ಭೂಮಿ ಜೊತೆ. ಭೂಮಿ ರೂಮ್ಗೆ ಹೋಗ್ಬಿಟ್ಟು ಇಲ್ಲಿ ಅವ್ರ ಅಮ್ಮನ ಜೊತೆ ಯಾವಾಗ ಬಹಳ ಸಾಫ್ಟ್ ನೇಚರ್ ಅಲ್ಲಿ ನಡ್ಕೊಳ್ತಾಳೆ, ಅವ್ರ ಅಮ್ಮನ ಜೊತೆನೂ ಕೂಡ ಬಿಟ್ಕೊಳ್ಳೋದಿಲ್ಲ. ದೇವಯಾನಿ ಹತ್ರನೂ ಕೂಡ ದೇವಯಾನಿ ಬೈತಾಳೆ, ನಿಂಗೆ ಏನಾಗಿದೆಯೇ, ಯಾಕೆ ಹಿಂಗ್ ಆಡ್ತಿದೀಯೇ, ಮೊದಲಿನ ಅಪ್ಪು ರೀತಿ ಮಂಜು ರೀತಿ ಇಲ್ವೇ ಇಲ್ವಲ್ಲೇ ನೀನು ಅಂದಾಗ ಅದಕ್ಕೆ ಹೇಳ್ತಾ, ಅಲ್ಲಮ್ಮ ನೀನ್ ತಾನೇ ಈ ಮನೆಯಲ್ಲಿ ಒಳ್ಳೆ ರೀತಿನಲ್ಲಿ ಮುಖವಾಡ ಹೊತ್ತು ಬದುಕ್ತಾ ಇದೀಯಾ, ಯಾಕಮ್ಮ ನೀನು ಭೂಮಿನ ಶ್ರವಣ್ ಮಾವನ್ ಮಗಳು, ಶ್ರವಣ್ ದೊಡ್ಡಪ್ಪನ ಮಗಳು ಅಂತ ಹೇಳಿ ನಿಜ ಹೇಳ್ಬಾರ್ದು ನೀನು, ಒಳ್ಳೇದಲ್ವಮ್ಮ, ಅದ್ರಿಂದ ಎಲ್ಲಾ ಸತ್ಯಾಂಶನೂ ಕೂಡ ಹೊರಬರ್ತದೆ, ಹೌದಲ್ವಾ? ಹಾಗಂತಿದಾಗಲೇ ದೇವಿಯನ್ನು ಶಾಕ್ ಆಗ್ತದೆ. ನೋಡು, ಇನ್ನೊಂದ್ ದಿನ ನೀನೇನಾದ್ರೂ ಇಂಥ ತಪ್ಪಿನ ಕೆಲಸ ಮಾಡ್ದೋ ಸುಮ್ಮನೆ ಬಿಡೋದಿಲ್ಲ, ನನ್ನ ಮಗಳು ಅನ್ನೋದು ಕಾಣದೆ ನನ್ನ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ, ಏನಾದ್ರು ತಲೆ ಕೆಟ್ಟಿದೀಯಾ ನಿನಗೆ, ಏನಾದ್ರೂ ನೀನು ಭೂಮಿ ಶ್ರವಣ್ ಮಗಳು ಅಂತ ಏನಾದ್ರೂ ನೀನ್ ನಿಜಾಂಶ ಬಾಯಿ ಬಿಟ್ಬಿಟ್ರೆ ನಾವಿಬ್ರು ಅಮ್ಮ ತಾಯಿ ಅಂತ ಬೀದಿನಲ್ಲಿ ಭಿಕ್ಷೆ ಬಿಡ್ಬೇಕಾಗ್ತದೆ, ನೆನ್ಪಿರ್ಲಿ ನಿನ್ಗೆ, ಹುಷಾರು. ಹಾಗಂತಿದಾಗೇನೆ ಅಂಜು, ಇಲ್ಲ ಸುಮ್ಮನಿರಮ್ಮ, ನಾನು ಯಾವ್ದು ಕೂಡ ನಿನಗೆ ಸಂಬಂಧಪಟ್ಟಂತ ವಿಚಾರದಲ್ಲಿ ನಾನು ಒಂದು ಚೂರು ಕೂಡ ಸೀಕ್ರೆಟ್ ಬಿಟ್ಕೊಡೋದಿಲ್ಲ, ನಾನು ಹಾಗೆ ಇದ್ದೀನಿ, ಸುಮ್ಮನಿರು, ಯಾಕಂಗ್ ಹೆದರ್ಕೊಳ್ತೀಯ, ನನ್ನ ವಿಚಾರದಲ್ಲಿ ನೀನು ಹೆದರ್ಕೋಬೇಡ, ನಾನು ಖಂಡಿತ ಭಯ ಬಿಡೋದಿಲ್ಲ, ಸುಮ್ಮನಿರು. ಆದ್ರೆ ಭೂಮಿ ಅಜಿತನ್ ಜೊತೆ ಚೆನ್ನಾಗಿರ್ತೀನಿ, ಏನಮ್ಮ ಆಯ್ತು ಹುಷಾರಾಗಿರು ಅಂತ ಹೇಳಿ ಕಳಿಸ್ತಾಳೆ. ಈ ಕಡೆ ಅಶ್ವಿನಿ ಪಾಪಿ ರೂಮ್ನಲ್ಲಿ ನಿಂತ್ಕೊಂಡು ಏನ್ ಕೆಕ್ಕರಿಸ್ತಾ ಇರ್ತಾಳೆ. ಎಲ್ಲ ಫೋಟೋಗಳನ್ನು ಕೂಡ ಒಂದೊಂದು ಫೋಟೋಗಳನ್ನ ಇಟ್ಕೊಂಡು ಆ ಫೋಟೋಗಳ ಮೇಲೆ ಎಲ್ಲ ಚುಚ್ಚಿ ಚುಚ್ಚಿ ಹೇಳ್ತಾ ಇರ್ತಾಳೆ, ಇವ್ರನ್ನೆಲ್ಲರನ್ನು ಕೂಡ ಮುಗ್ಸೆ ನಾನು ಈ ಮನೆಯಿಂದ ಹೋಗೋದು, ನಾನ್ ರಾಣಾ ಮಗಳು ಅಶ್ವಿನಿಯಾಗಿ ನನ್ನನ್ನ ಈ ರೀತಿ ನನ್ನನ್ನ ನನ್ನ ಅಕ್ಕನ ಈ ರೀತಿ ಇಂತಹ ಸ್ಥಿತಿಗೆ ತಂದರೆ, ನಮ್ಮ ಅಪ್ಪನ್ನ ಜೈಲ್ಗೆ ಹಾಕಿದಾನೆ, ಇಂಥವ್ರನ್ನ ಬಿಡ್ತೀನ, ಬಿಡುವುದಿಲ್ಲ ಅಂತ ಹೇಳಿ. ಆದ್ರೆ ಏನ್ ಮಾಡೋದು? ಹಾಗಂತಿದ್ದಾಗೇನೆ ಅವಳ ಪ್ರತಿಬಿಂಬ ಅವಳಿಗೆ ಹೇಳುತ್ತೆ, ಅಲ್ಲ ಅಶ್ವಿನಿ, ನೀನು ಅಜಿತನ್ ಮದ್ವೆ ಆಗಿ ಮನೆ ರಾಣಿ ಆಗ್ಬೇಕು ಅಂತ ಬಂದೆ, ಈಗ ನೋಡಿದ್ರೆ ಹೇಗ್ ಆಡ್ತಿದ್ಯಾ? ಅದಕ್ಕೆ ಹೇಳ್ತಾಳೆ, ರಾಣಿ ಅಲ್ಲ ನಾನು, ಇಡೀ ಈ ಮನೆಯವ್ರನ್ನೆಲ್ಲ ಕುಲ ಸಮೇತ ಬೇರ್ ಸಮೇತ ತೆಗೆದು ಬಿಟ್ಟು ನಾನ್ ಆಮೇಲೆ ವಶಪಡಿಸ್ಕೊಳ್ತೀನಿ ಅಂತ ಹೇಳಿ ಹೇಳ್ತಾಳೆ.
ಈ ಕಡೆ ರೂಮಿಗೆ ಬಂದಿರ್ತಾಳೆ. ರೂಮಿಗೆ ಬಂದಿರೋ ಅಂಜು ಭೂಮಿನ ಏನು ಏನೆಲ್ಲ ಹಾಗೆ ಕರಿತಾ ಇರ್ತಾಳೆ. ಭೂಮು ಭೂಮು ಬಾ ಭೂಮು ಮಲ್ಕೊಳ್ಳೋಣ, ಭೂಮು ಬೇಜಾರ್ ಮಾಡ್ಕೋಬೇಡ, ನಾನು ಹಿಂದೆಲ್ಲ ಬಹಳ ರೂಢಾಗಿ ನಡ್ಕೊಂಡಿದೀನಿ, ನನ್ಗೆ ಅಸಹ್ಯ ಆಗ್ತಾ ಇದೆ ಭೂಮು. ಅಷ್ಟರಲ್ಲಿ ಫೋನ್ ಬರುತ್ತೆ. ಅಜಿತನಿಗೆ ಅನುಮಾನ ಶುರುವಾಗುತ್ತೆ, ಎಲ್ಲಿ ಈ ಭೂಮಿ, ಮುದ್ದು ಭೂಮಿ ಎಲ್ಲಿ ಹೋಗಿ ಎಲ್ಲ ಬಾಯಿ ಬಿಟ್ಬಿಡ್ತಾಳೋ, ಹೇಗಾದ್ರೂ ಆಗ್ಲಿ ಅಂಜನ ವರ್ತನೆ ಬದಲಾವಣೆ ಆಗಿದೆ ಅಂತೇಳಿ ಫೋನ್ ಮಾಡ್ತಾರೆ. ಫೋನ್ ಮಾಡ್ಬಿಟ್ಟು ಭೂಮಿ ಹೇಳ್ತಾನೆ, ಭೂಮಿ ನಾನು ಹೇಳದಂತ ವಿಚಾರಗಳಿಗೆ ಹ ಹ್ಞೂ ಇವೆರಡು ಅಷ್ಟೇ ಮಾಡ್ಬೇಕಾಗಿರೋದು ನೀನು, ಇನ್ ಹೆಚ್ಚಿಗೆ ನೀನ್ ಮಾತಾಡೋಂಗ್ ಕೂಡ್ದು. ಅಲ್ಲಂಜು ಇದ್ದಾಳ್ ತಾನೆ? ಹ್ಮ್ ಹೌದು. ಸರಿ ಕೇಳ್ಕೊ, ಸರಿಯಾಗಿ ಕೇಳ್ಕೊ, ಅಂಜನ ಅಷ್ಟು ಸುಲಭದವಳಲ್ಲ, ನಾನ್ ಚಿಕ್ಕಂದಿನಿಂದನೂ ನೋಡಿದೀನಿ, ಬಹಳ ಖತರ್ನಾಕ್ ಅವಳು. ಅವಳು ಯಾಕೆಂದ್ರೆ ನನ್ನನ್ನೇ ಮದ್ವೆ ಆಗ್ಬೇಕು ಅಂತ ನಿಂತಿದ್ದವಳು, ನಿನ್ನನ್ನು ಅಷ್ಟು ದ್ವೇಷಿಸ್ತಿದ್ದವಳು, ಅಷ್ಟು ಸುಲಭವಾಗಿ ಈಗ ಬದ್ಲಾಗಿದ್ದಾಳೆ ಅಂತ ಭಾವಿಸ್ಲೇಬೇಡ ನೀನು. ಇದ್ರಿಂದ ಏನೋ ಇದೆ, ಯಾವ್ದೋ ಸತ್ಯನ ನಮ್ಮಿಬ್ರು ಮದ್ವೆ ಗುಟ್ಟನ್ನ ಬಯಲಿಗೆಳೆದು ಮನೆಯಲ್ಲಿ ರಂಪಾರಾದ ಅಂತ ಮಾಡಾಕ್ಬಿಡ್ತಾಳ ಆಮೇಲೆ ನಮ್ಮಿಬ್ರು ಕತೆ ಗೋವಿಂದ ಆಮೇಲೆ ಗೊತ್ತಾಯ್ತಲ್ಲ. ಹುಷಾರಾಗಿರು, ಯಾವುದೇ ಸೀಕ್ರೆಟ್ ಅನ್ನು ಕೂಡ ರಿವೀಲ್ ಮಾಡ್ಬೇಡ. ಅದಕ್ ಭೂಮಿ ಹಾ ಆಯ್ತು ಹ್ಮ್ ಆಯ್ತು ಅಂತ ಅನ್ಕೊಳ್ತಾಳೆ. ಅಂದ್ಬಿಟ್ಟು ಅಷ್ಟ್ರಲ್ಲಿ ಫೋನ್ ಇಡ್ತಾಳೆ. ಫೋನ್ ಇಡ್ತಿದ್ದಾಗೇನೆ ಅವಳು, ಏನ್ ಭೂಮು ಅಜಿತು ಫೋನ್ ಮಾಡಿದ್ದ, ಭೂಮು ಏನೇ ಆಗ್ಲಿ ನೀವಿಬ್ರು ಪ್ರೀತಿಸಿ ಮದ್ವೆ ಆದವರು, ಅಜಿತನಂತ ಗಂಡ ಸಿಗ್ತಾ ಇದ್ದಾನೆ ಅಂದ್ರೆ ಯಾವ ಹೆಣ್ಣು ತಾನೇ ಬೇಡ ಅಂತಾಳೆ ಅಲ್ವಾ, ನಾನು ಅದನ್ನ ಅರ್ಥ ಮಾಡ್ಕೋಬೇಕಿತ್ತು ಭೂಮು, ನನ್ಗೆ ಇತ್ತೀಚೆಗೆ ಎಲ್ಲ ಅರ್ಥ ಆಗ್ತಾ ಇದೆ, ನಂದೇ ತಪ್ಪು ಅಂತ ಹೇಳಿ ಬೇಜಾರ್ ಮಾಡ್ಕೋಬೇಡ, ವೆರಿ ಸಾರಿ. ಅಜಿತ್ ಭೂಮಿ ಫೋಟೋ ಹತ್ರ ಹೋಯ್ತಾಳೆ. ಹೋಗ್ಬಿಟ್ಟು ಹಿಂಗ್ ಸರ್ಬಿಟ್ಟು, ಭೂಮು ಎಷ್ಟು ಮುದ್ದಾ ಜೋಡಿ ನಿಮ್ದು, ಮುದ್ದು ಅಂತ ಹೇಳಿ ಮುತ್ತು ಕೊಡ್ತಾಳೆ ಅವಳಿಗೆ. ಆನಂತರ ಬೆಡ್ ಮೇಲೆ ಹೋಗ್ತಾಳೆ. ಬೆಡ್ ಮೇಲೆ ಹೋಗ್ಬಿಟ್ಟು ಆ ಅಜಿತ್ ಮಲಗುವಂತ ಬೆಡ್ ದಿಂಬತ್ರ ಎಲ್ಲ ಹಿಂಗ್ ಸರುತ್ತಾ ಇರ್ತಾಳೆ. ಸರಬೇಕಾದ್ರೆ ಭೂಮಿಗೆ ಒಂಥರ ಅಸಹ್ಯ ಅನ್ಸುತ್ತೆ, ಆಶ್ಚರ್ಯ ಅನ್ಸುತ್ತೆ, ಇದೇನ್ ಹಿಂಗ್ ಮಾಡ್ತಾ ಇದ್ದಾಳಲ್ಲ, ನನ್ ಜೊತೆ ನೋಡಿದ್ರೆ ಅಷ್ಟು ಒಳ್ಳೊಳ್ಳೆ ಮಾತಾಡ್ತಾ ಇದ್ದಾಳೆ, ನಿಮ್ಮಿಬ್ರು ಜೋಡಿ ಚೆನ್ನಾಗಿದೆ, ನಿಮ್ಮಿಬ್ರು ಮಧ್ಯೆ ನನ್ ಬರೋಲ್ಲ, ನಿಮ್ಗೆ ಯಾವ್ದೇ ತೊಂದರೆ ಕೊಡಲ್ಲ, ನೀವಿಬ್ರು ಚೆನ್ನಾಗಿರ್ಬೇಕು ಅಂತಲ್ಲ, ಆದ್ರೆ ಈ ತರ ವರ್ತಿಸ್ತಾ ಇದ್ದಾಳಲ್ಲ ಅಂತ ಹೇಳಿ. ಯಾಕೆ ಅಜಿತ್ ಆಗ್ಲೇ ಹೇಳಿರ್ತಾಳ, ಸುಮ್ನೆ ನಿಂತಿರ್ತಾಳೆ. ಸರುತಾ ಸರುತಾ ಭೂಮು ನನ್ನ ಅಜಿತ್ ಇಲ್ಲೇ ಅಲ್ವಾ ಮಲಗೋದು, ಹೌದಲ್ವಾ, ಪಾಪ ಎಷ್ಟು ಒಳ್ಳೆಯವರಪ್ಪ ನೀವು, ನಾನು ಎಂತ ತಪ್ಪು ಮಾಡ್ಬಿಟ್ಟೆ, ನಿಮ್ಮಂತ ಒಳ್ಳೆ ಜೋಡಿಗೆ ನಾನು ಎಷ್ಟೆಲ್ಲ ಅನ್ಯಾಯ ಮಾಡ್ಬಿಟ್ಟೆ, ನಾನು ಇಲ್ಲೇ ಮಲ್ಕೋತೀನಿ ಇವತ್ತ ಆಯ್ತಾ. ಅದಕ್ಕೆ ಭೂಮಿ ಹೇಳ್ತಾಳೆ, ಬೇಡ ಅಂಜು ನಾನು ಮಲಗ್ತೀನಿ ಪರ ಇಲ್ಲ ಭೂಮು ನೀನೊಬ್ಳೇ ಇದೆಯಲ್ವಾ ನಾನು ಮಲಗ್ತೀನಿ. ಸರಿ ಬೆಳಗ್ಗೆ ಇದ್ದಕ್ಕಿದ್ದಾಗೆ ಅಜಿತ್ತು ಎಲ್ರನ್ನೂ ಕೂಡ ಹಾಲ್ನಲ್ಲಿ ಸೇರಿಸ್ತಾರೆ, ಎಲ್ಲ ಬಂದು ಕೂತ್ಕೊಳ್ತಾರೆ. ಕೂತ್ಕೊಳ್ತಿದ್ದಾಗೇನೆ ದೇವಯಾನಿ ಈಗ ಏನು ಅಂತ ಕೂಡ ಗೊತ್ತಿರಲಿಲ್ಲ, ಸರ್ಪ್ರೈಸ್ ಆಗಿ ಭೂಮಿನೂ ಕೂಡ ಜೊತೆಲೆ ನಿಲ್ಸ್ಕೊಂಡು ಅಜಿತ್ ನಿಂತ್ಕೊಳ್ತಾರೆ. ಅಷ್ಟೊತ್ತಿಗೆ ರಾಜಶೇಖರ್ ಬರ್ತಾರೆ.
ಅರ್ಚಕರು ಅಂದ್ರೆ ಜೋಯಿಸ್ರು ಅವ್ರು ಬರ್ತಿದ್ದಾಗೇನೆ, ಅಂದ್ರೆ ದಲ್ಲಾಳಿನೂ ಕೂಡ ಹೌದು, ಮದ್ವೆ ಬ್ರೋಕರ್ ಬರ್ತಾರೆ. ಬರ್ತಿದ್ದಾಗೇನೆ ರಾಜಶೇಖರಪ್ಪ ನೀವು ಅಂತೇಳಿ ಸಂಗೀತ ಅವರು ಮತ್ತೆ ಭೂಮಿ ಇಬ್ರು ಕೂಡ ಕೇಳ್ತಾರೆ. ಕೇಳ್ತಿದ್ದಾಗೇನೆ ಅಜಿತ್ತು ನಾನೇ ಕರ್ಸಿದ್ದು ಅವ್ರನ್ನ, ನಾನೇ ನಾನೇ ಯಾಕೆ ಅಂತ ಎಲ್ಲರೂ ಕೂಡ ಪ್ರಶ್ನೆ ಕೇಳಿದಾಗ, ನಮ್ಮ ಮನೆಯ ಅತ್ಯಂತ ಮುದ್ದಿನ ಮಗಳು ಅಂಜು ಮದ್ವೆ ಮಾಡಿ ಅವಳು ಕೂಡ ಅವಳದೇ ಆದಂತ ಸುಂದರವಾದಂತ ಸಂಸಾರ ಕಟ್ಕೊಂಡು ಗಂಡ ಮನೆ ಮಕ್ಕಳು ಅಂತ ಸುಖವಾಗಿರ್ಬೇಕಲ್ವಾ, ಹಾಗಾಗಿ ಅವಳನ್ನ ಮದ್ವೆ ಮಾಡೋಣ ಅಂತ ಹೇಳಿ ಗಂಡ್ ತೋರ್ಸಕ್ಕೆ ಅಂತೇಳಿ ಕರ್ಸಿದೀನಿ. ಹೌದಾ ಹಾಗಂತಿದ್ದಾಗನೇ ಎಲ್ಲ ಖುಷಿ ಆಗ್ತಾರೆ. ಫೋಟೋ ತೆಗಿತಾರೆ. ಫೋಟೋ ತೆಗ್ದ್ಬಿಟ್ಟು ಒಂದು ಫೋಟೋ ಕೊಡ್ತಿದ್ದಾಗೇನೆ ಅವಳು ಫೋಟೋ ನೋಡೋದಿರ್ಲಿ, ಆ ಫೋಟೋ ಹಿಡ್ಕೊಂಡು ಕೈಲಿ ರಪ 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 ರಪನ ಹರ್ದ ಹಾಕ್ಬಿಡ್ತಾಳೆ. ಹರ್ದ ಹಾಕ್ಬಿಟ್ಟು ಸಾಧ್ಯನೇ ಇಲ್ಲ, ಯಾವತ್ತಿಗೂ ನಾನು ಇನ್ನೊಬ್ರನ್ನ ಮದ್ವೆ ಆಗೋದಿಲ್ಲ ಅಜಿತ್, ಎಂದೆಂದೂ ಕೂಡ ನಾನು ನಿನ್ನವಳೆ, ನೀನ್ ನನ್ ಗಂಡಾನೇ. ಯಾಕೆಂದ್ರೆ ಅಜಿತ್ತು ಇದನ್ನ ರಿವೀಲ್ ಮಾಡ್ಬೇಕಾಗಿರ್ತದೆ ಭೂಮಿ ಮುಂದೆ. ಏಕೆಂದ್ರೆ ಅವಳು ಮುದ್ದು ತಂದ್ ಪೆದ್ದು ತಂದಲ್ಲಿ ಎಲ್ಲ ಬಾಯ್ ಬಿಟ್ಬಿಡ್ತಾಳಲ್ಲ, ಅವಳಿಗೆ ಸಾಕ್ಷಿ ಸಮೇತ ಹೇಳ್ಬಿಟ್ರೆ, ಹಾಗಾಗಿ ಎಲ್ಲರ ಮುಂದೆನೂ ಇದನ್ನ ಬಹಿರಂಗ ಪಡಿಸೋಕ್ಕೋಸ್ಕರನೇ ಕರ್ಸಿರ್ತಾರೆ ಅಜಿತ್ತು. ಆ ಕ್ಷಣದಲ್ಲಿ ಎಲ್ಲ ಅವಳು ಹೊಟ್ಟೆ ಒಳಗಿರೋದೆಲ್ಲ ನಿಲ್ಸ್ಕೊಳ್ಳಾರ್ದಲ್ಲಿ ಎಲ್ಲ ಕಕ್ಕು ಬಿಡ್ತಾಳೆ. ನಾನು ಅಜಿತ್ತು ನಿನ್ನನ್ನ ಬಹಳ ಪ್ರೀತಿಸ್ತೀನಿ, ನಾನು ನಾನ್ ನೀನಿಲ್ದೆ ಬದುಕಿರ್ಲಾರೆ, ನಾನ್ ನಿನ್ನನ್ನೇ ಮದ್ವೆ ಆಗೋದು, ಯಾವತ್ತಿದ್ರು ನೀನೇ ನನ್ ಗಂಡ, ನಾನೇ ನಿನ್ನ ಹೆಂಡತಿ ಅಂತ ಹೇಳಿ ಹೇಳ್ತಾಳೆ. I love you Ajit ಅಂತ ಹೇಳಿ ಕೂಗ್ಕೊಳ್ತಾಳೆ. I love you Ajit, ನೀನ್ ನನ್ ಗಂಡ, ನಾನ್ ನಿನ್ನ ಹೆಂಡತಿ ಅಂತ ಹೇಳಿ ಅಂಜನ ಕೂಗ್ಕೊಳ್ತಾಳೆ. ಅಲ್ಲಿ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.